ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಪಡ್ಡು ಮಾಡೋದು ತೋರಿಸ್ತಾ ಇದ್ದೀನಿ. ಪಡ್ಡು ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಇದು, ಆಮೇಲೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಮೇಲೆ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟಾಗೂ ಇದೆ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು ಈ ಪಡ್ಡನ್ನ ಅಂತ ನೋಡ್ಕೊಂಡು ಬರೋಣ. ಪಡ್ಡು ಮತ್ತು ಶೇಂಗಾ Chutney ಎರಡು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ನಾನು ಅಳತೆಗೆ ಈ ಗ್ಲಾಸ್ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ. 2 ಕಪ್ ರೇಷನ್ ಅಕ್ಕಿನೇ ತೊಗೊಂಡಿರೋದು ನಾನಿಲ್ಲಿ. ನೀವು ಮನೇಲಿ ಯಾವ್ದು ಅಕ್ಕಿ ಇರುತ್ತೋ ಆ ಅಕ್ಕಿಯಿಂದ ಮಾಡಿ. ನಾನು ಮಾಮೂಲಿ ರೇಷನ್ ಅಕ್ಕಿನೇ ಯೂಸ್ ಮಾಡೋದು ಪಡ್ಡು ದೋಸೆಗೆಲ್ಲ. ನೋಡಿ ಅರ್ಧ ಕಪ್ಪು, 2 ಕಪ್ ಅಕ್ಕಿಗೆ ಅರ್ಧ ಕಪ್ಪು ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ. 1/4 ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಹಾಕೋದ್ರಿಂದ ಕಲರು ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ ಪಡ್ಡು, ಅದಕ್ಕೋಸ್ಕರ ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಹಾಕೋದ್ರಿಂದನೂ ಚೆನ್ನಾಗಾಗುತ್ತೆ ಪಡ್ಡು. ನೋಡಿ ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಒಂದು 4ರಿಂದ 5 ಸರಿ ವಾಶ್ ಮಾಡಿಬಿಟ್ಟು ನೀಟಾಗಿ ಇದಕ್ಕೆ ನಾವು ನೀರು ಹಾಕ್ಬಿಟ್ಟು ಇಡೋಣ. ಒಂದು 6 ಅವರ್, 5 to 6 hour ನೆಂದರೆ ಸಾಕು. ಇದು ಅಕ್ಕಿ ಬೇಳೆ ಎಲ್ಲ ಚೆನ್ನಾಗಾಗುತ್ತೆ. ಇವಾಗ ನೋಡಿ ನೆನೆಯೋಕೆ ಇಟ್ಟಿದ್ದೀನಿ ನಾನು. ಈಗ ಬೆಳಗ್ಗೆ ನೆನೆ ಹಾಕಿದ್ದೆ, ಇವಾಗ ಸಂಜೆ ನಾನು ಮಿಕ್ಸಿ ಮಾಡ್ತಾಯಿದ್ದೀನಿ. ಇದು ಮಿಕ್ಸಿ ಮಾಡೋದಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಇದಕ್ಕೆ ನಾವು ಇದು ಅವಲಕ್ಕಿನ ಒಂದು 2 ಟೇಬಲ್ ಸ್ಪೂನಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿನ ಅದನ್ನು ಅಷ್ಟೇ ತೊಳೆದ್ಬಿಟ್ಟು ನೀಟಾಗಿ ನೀರು ಹಾಕಿ ಇಟ್ಟಿದ್ದೀನಿ ನೆನೆಯೋಕ್ಕೆ. ನೋಡಿ ಇಷ್ಟು ಸಾಕು, 2 ಟೇಬಲ್ ಸ್ಪೂನು. ಜಾಸ್ತಿ ಅವಲಕ್ಕಿ ಹಾಕಿದ್ರೂ ಫುಲ್ ಸಾಫ್ಟಾಗಿಬಿಡುತ್ತೆ ಪಡ್ಡು. ನನಗೆ ಮೇಲೆ ಕ್ರಿಸ್ಪಿನೂ ಇರಬೇಕು, ಅದಕ್ಕೋಸ್ಕರ 2 ಸ್ಪೂನ್ ಸಾಕು. ಇವಾಗ ನೋಡಿ ಅವಲಕ್ಕಿನೂ ನೆಂದಿದೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಗ್ರೈಂಡರ್ ಜಾರ್ ತೊಗೊಂಡು ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ಫುಲ್ಲು ನೈಸಾಗೆ ಇದು ಆಗಲಿ. ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕ್ಬಾರ್ದು ದೋಸೆಗೆ ಹಾಕ್ದಂಗೆ. ನೋಡಿ ಈ ಥರ ಆದರೆ ಸಾಕು, ಫುಲ್ ನೈಸಾಗಿದೆ. ಇವಾಗ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ಇದೇ ಥರ ಮತ್ತೆ ಎಲ್ಲದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡಿ ಇವಾಗ ಇನ್ನೊಂದು ಜಾರು ಆಗಿದೆ, ಇನ್ನೊಂದು ಸ್ವಲ್ಪ ಉಳಿದಿದೆ. ಇದನ್ನು ಲಾಸ್ಟಲ್ಲಿ ನಾನು ಅವಲಕ್ಕಿಯನ್ನು ನೆನೆಸಿಟ್ಕೊಂಡಿದ್ನಲ್ವ, ಆ ಅವಲಕ್ಕಿನೂ ಹಾಕಿಬಿಟ್ಟು ಚೆನ್ನಾಗಿ, ಅವಲಕ್ಕಿ ಹಾಕಿರ್ತೀವಲ್ವ, ನೀರೇನು ಜಾಸ್ತಿ ಹಾಕೋದು ಬೇಡ, ಅವಲಕ್ಕಿನೂ ಚೆನ್ನಾಗಿ ನೆಂದಿದೆ. ನೀರು ನೋಡಿ ಹಾಕಿಬಿಟ್ಟು ಮತ್ತೆ ಇದನ್ನು ಎಲ್ಲ ನೀಟಾಗೆಲ್ಲ ಮಿಕ್ಸಿ ಮಾಡಿಕೊಂಡು ಇವಾಗ ಎಲ್ಲದನ್ನು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡು ಆಮೇಲೆ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿ ಇಟ್ಬಿಡೋಣ. ಇವಾಗ ಸಾಯಂಕಾಲ ಆಗಿದೆ. ಬೆಳಗ್ಗೆಗೆ ಇದು ಮಾಡೋದು. ನೋಡಿ ಬೆಳಗ್ಗೆಗೆ ಹಿಟ್ಟೆಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದೆ, ಇದು ಜಾಸ್ತಿ ಆಗಿದೆ ಕ್ವಾಂಟಿಟಿ ಹಿಟ್ಟದು. ಇದಕ್ಕೆ ನಾವೀಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀವಲ್ವ ಈರುಳ್ಳಿ ಮತ್ತು ಇದು ಮೆಣಸಿನ್ಕಾಯಿನೂ ಒಂದು 2ರಿಂದ 3 ಮೆಣಸಿನ್ಕಾಯಿ, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ಈ ಥರ ಸೊಪ್ಪೆಲ್ಲ ಹಾಕೋದ್ರಿಂದ ಟೇಸ್ಟು ಪಡ್ಡು ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ ಎಲ್ಲದನ್ನು ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೋಡಿ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಹಿಟ್ಟು ರೆಡಿ ಆಯಿತು. ನಾನು ಸೋಡಾ ಏನೂ ಹಾಕ್ತಾಯಿಲ್ಲ.
ಸೋಡಾ ಏನು ಬೇಡ, ಪಡ್ಡು ಎಲ್ಲ ಚೆನ್ನಾಗೇ ಬರುತ್ತೆ. ಇವಾಗ ಚಟ್ನಿ ಮಾಡೋದು ನೋಡೋಣ. ಒಂದು ಮಿಕ್ಸಿ ಜಾರ್ಗೆ ನಾನು ಒಂದು ಶೇಂಗಾ ಬೀಜ ತೊಗೊಂಡಿದ್ದೀನಿ, ಒಂದು ಬಟ್ಲಷ್ಟು ಶೇಂಗಾ ಬೀಜ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೆ. ಮೆಣಸಿನ್ಕಾಯಿ ಮತ್ತು ಕಾಯಿದು ಟೊಮೊಟೊ ಇರುತ್ತಲ್ವ, ಟೊಮೊಟೊ ಕಾಯಿ, ಅದನ್ನು 2 ಟೊಮೊಟೊ ಕಾಯಿನೂ ಹುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೆ ದೊಡ್ಡದು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಇದು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಉಪ್ಪು. ಆಮೇಲೆ ಒಂದು ಬಟ್ಲು ನಾನು ತೆಂಗಿನದು ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರಿನೂ ಒಂದು ಬಟ್ಲು ಹಾಕ್ಕೊಂಡು ಇವಾಗ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರೋಣ. ಚಟ್ನಿನೂ ರೆಡಿಯಾಗುತ್ತೆ. ನೋಡಿ, ಶೇಂಗಾ ಚಟ್ನಿ ಪಡ್ಡಿಗೆ ಸಖತ್ತಾಗಿರುತ್ತೆ ಟೇಸ್ಟು. ನಮ್ಮ ಮನೇಲೆಲ್ಲ ಶೇಂಗಾ ಚಟ್ನಿನೇ ಇಷ್ಟ ಪಡ್ಡಿಗೆ, ಹಾಗಾಗಿ ನಾನು ಪಡ್ಡು ಮಾಡಿದಾಗ ಶೇಂಗಾ ಚಟ್ನಿನೇ ಮಾಡೋದು. ನೋಡಿ, ಶೇಂಗಾ ಚಟ್ನಿನೂ ರೆಡಿ ಆಯಿತು. ಇವಾಗ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ಪಡ್ಡು ಮಾಡೋಕ್ಕೆ. ನೋಡಿ, ಹಂಚು ಕಾದಿದೆ, ಇವಾಗ ಪಡ್ಡು ಹಾಕೋಣ. ನೋಡಿ, ಎಲ್ಲದಕ್ಕೂ ಈ ಥರ ಹಾಕಬೇಕು ಪಡ್ಡು. ಹಿಟ್ಟು ಎಲ್ಲ ಚೆನ್ನಾಗಿ ಏನು ಜಾಸ್ತಿ ಕ್ವಾಂಟಿಟಿ ಆಗಿದೆ, ಹಿಟ್ಟೆಲ್ಲ ಚೆನ್ನಾಗಿ ಬೆಳೆದಿದೆ. ಈ ಥರ ಹಿಟ್ಟು ಉಬ್ಕೊಂಡ್ರೆ ಪಡ್ಡು ಟೇಸ್ಟು ಚೆನ್ನಾಗಿ ಬರುತ್ತೆ. ದೋಸೆ, ಪಡ್ಡು, ಇಡ್ಲಿ ಯಾವುದೇ ಆಗಲಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲ ಪಡ್ಡು ಹಾಕಿ ಮೇಲೆ ಒಂದೊಂದು ಡ್ರಾಪ್ ಎಣ್ಣೆ ಹಾಕ್ಬಿಟ್ಟು ನಾನು ತಟ್ಟೆ ಮುಚ್ಚಿದ್ದೆ, ಬೇಗ ಬೇಯುತ್ತೆ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ ಅಲ್ವಾ ಒಂದು ಸೈಡು. ಇವಾಗೆಲ್ಲ ಇನ್ನೊಂದು ಟರ್ನ್ ಮಾಡಿಬಿಟ್ಟು ಇನ್ನೊಂದು ಸೈಡು ಬೇಯಿಸೋಣ. ಇದ್ರ ಮೇಲೆ ಇವಾಗ ನಾನು ಎಲ್ಲ ಉಲ್ಟಾ ಹಾಕಿದ ಮೇಲೆ ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ, ಸಖತ್ತಾಗಿ ಬರುತ್ತೆ ಬೆಣ್ಣೆ ಹಾಕೋದ್ರಿಂದ. ನೋಡಿ, ಈ ಥರ ಎಲ್ಲ ಬೆಣ್ಣೆ ಹಾಕಿಬಿಟ್ಟು ಮತ್ತು ನೀಟಾಗೆಲ್ಲ ಇನ್ನೊಂದು ಕಡೆ ಇದನ್ನು ನೀಟಾಗಿ ಅದು ಬೆಣ್ಣೆದೆಲ್ಲ ಎರಡು ಕಡೆಯೂ ಸ್ಪ್ರೆಡ್ ಆಗಲಿ ಅಂತ ಈ ಥರ ಟರ್ನ್ ಮಾಡಿ ನೋಡಿ ಎಲ್ಲ ರೆಡಿ ಆಯಿತು. ಇವಾಗ ಪಡ್ಡು ತೆಗಿತಾ ಇದ್ದೀನಿ. ಇದೇ ಥರ ಮತ್ತೆ ಇವಾಗ ಇನ್ನೊಂದು ಸರಿನೂ ಹಾಕ್ತಾಯಿದ್ದೀನಿ. ನೋಡಿ, ಒಂದೊಂದು ಡ್ರಾಪ್ ಹಾಕಿದರೆ ಸಾಕು, ಎಣ್ಣೆ ಏನು ಜಾಸ್ತಿ ಬೇಕಾಗಲ್ಲ ಇದಕ್ಕೆ ಪಡ್ಡಿಗೆ. ನೋಡಿ, ಇಷ್ಟಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ, ತುಂಬ ಅದನ್ನು ಹಾಕಬಾರ್ದು ಹಿಟ್ಟು ಜಾಸ್ತಿ ಹಾಕ್ಬಿಟ್ರೆ ಅದು ಉಬ್ಬುತ್ತೆ, ಚೆನ್ನಾಗಾಗಲ್ಲ. ಇಷ್ಟಿಷ್ಟು ಹಾಕಿದರೆ ಸಾಕು. ಒಂದೊಂದೇ ಮತ್ತೆ ಮೇಲೆ ಒಂದೊಂದು ಡ್ರಾಪ್ ಎಣ್ಣೆ ಹಾಕ್ಬಿಟ್ಟು ಮತ್ತೆ ತಟ್ಟೆ ಮುಚ್ಚಿಬಿಟ್ಟು ಮತ್ತೆ ಅದೇ ಥರ ಮತ್ತೆ ಟರ್ನ್ ಮಾಡೋದು. ನೋಡಿ, ಈ ಥರ ಟರ್ನ್. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್. ನಾನು ಸೋಡಾ ಏನೂ ಹಾಕಿಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಸಖತ್ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗೂ ಇರುತ್ತೆ. ಪ್ಲೀಸ್ ನಿಮಗೂ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಏನಾದರೂ ಕಮೆಂಟ್ಸಲ್ಲಿ ತಿಳಿಸಿ ಯಾವ ಥರ ಬಂದಿದೆ ಅಂತ. ನೀವು ಈ ಥರ ಪಡ್ಡು ಮಾಡಿಕೊಂಡು ಒಂದು ಸರಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.